ಏನಕ್ಕೆ ಈ ತರ ಸತ್ಯವನ್ನು ಏನಕ್ಕೆ ಶುರು ಮಾಡ್ತಾ ಇದ್ದೀರಾ ನಿಮ್ಮಿಂದಾಗಿ ಉಳಿದ ಮಾಧ್ಯಮ ಎಲ್ಲರಿಗೂ ಹೇಳಿ ಅವರಿಗೆ ಬೈರಿ ಹೊಡಿ ಬೇಕಾ ನಾನು ಬರ್ತೀನಿ ಈ ಒಂದು ವಿಷಯಕ್ಕೋಸ್ಕರ ಇಲ್ಲಿ ಒಂದೇ ಒಂದು ಆಗಿಲ್ಲ ಇಲ್ಲಿ ಒಂದು ಅಂಗಾರ ಆಗಿಲ್ಲ ಯಾವುದೇ ಭೂಕಂಬಳಿಕೆ ಆಗಿಲ್ಲ ಅಂತ ಹೇಳಿ ಸರ್ ನಾನು ಹೇಳ್ತೇನೆ ಯಾಕೆ ಅಂತ ಹೇಳ್ತೀನಿ ಸರ್ ಇನ್ನೇನು ಬೇಕು ಸರ್

ಅದನ್ನ ಅವರಿಗೆ ಕಳ್ಸಿ ನೋಡಿ ಈ ತರ ಹೇಳ್ತಾ ಇದ್ ಫಲ ಮಾಡ್ಬೇಕಂದ್ರೆ ಅದು ಮಾಡಿ ಸರ್ ನಾನು ನಡೀತೀನಿ ಈ ತರ ಸುಳ್ಳು ಏನಕ್ಕೆ ಸುಳ್ಳು ಮಾಡ್ತಾ ಇದ್ರೆ ಸತ್ಯವನ್ನು ಏನಕ್ಕೆ ಸುಳ್ಳು ಮಾಡ್ತಾ ಇದ್ದೀರಾ ಅಷ್ಟು ಬೇಜಾರಾಗ್ತದೆ ನನ್ನ ಹುಡುಕಿ ಸರ್ ಅಲ್ಲ ಹೌದು ಸರ್ ಒಂದು ವಿಷಯ ಸತ್ಯ ಸತ್ಯ ನಾನು ಇವತ್ತು ಬರ್ತೀನಿ ಸರ್ ನೀವು ಕರೆಯುವ ನಾನು ಬರ್ತೀನಿ ಸರ್ ಆ ಧರ್ಮ ಸ್ಟುಡಿಯೋ ಅಲ್ಲ ಸರ್ ಯಾವ ಕ್ಷೇತ್ರ ಯಾವ ಪುಣ್ಯಶಕ್ತ ಅದಕ್ಕೆ ಬರ್ತೀನಿ ಸರ್ ಧರ್ಮಸ್ಥಳ ನೀವೆಲ್ಲ ಹೇಳ್ಬೇಕು ಇಲ್ಲಿ ಒಂದೇ ಒಂದು ಫಲ ಆಗಿಲ್ಲ ಇಲ್ಲಿ ಒಂದು ಅತ್ಯಾಚಾರ ಆಗಿಲ್ಲ ಯಾವುದೇ ಭೂಕಬಳಿಕೆ ಆಗಿಲ್ಲ ಅಂತ ಹೇಳಿ ಸರ್ ನಾನು ಹೇಳ್ತೇನೆ ಯಾಕೆ ಅಂತ ಹೇಳ್ತೀನಿ ಸರ್ ಇನ್ನೇನು ಬೇಕು ಸರ್ ಪ್ಲೀಸ್ ಮಾಧ್ಯಮದ ಗೌರವ ಉಳಿಸಿದೆ ಸರ್ ನಾ ಅಷ್ಟೇ ಕೇಳ್ತಾ ಇರೋದು ನನಗೋಸ್ಕರ ಅಲ್ಲ ಇಡೀ ಕರ್ನಾಟಕ ರಾಜ್ಯ ಜನತೆಗೋಸ್ಕರ ನಿಮ್ಮಿಂದಾಗಿ ಹೇಳಿ ಅವರಿಗೆ ಬೈರಿ ಹೊಡೀರಿ ಬೇಕಾ

ಸುಳ್ಳನ್ನು ಏನಕ್ಕೆ ಶುರು ಮಾಡ್ತಾ ಇದ್ದೀರಾ ಸತ್ಯವನ್ನು ಏನಕ್ಕೆ ಶುರು ಮಾಡ್ತಾ ಇದ್ದೀರಾ ಅಷ್ಟು ಬೇಜಾರಾಗ್ತದೆ ನಾನು ಹುಡುಕಿ ಸರ್ ಅಲ್ಲ ಸಾಧು ಹೌದು ಸರ್ ಒಂದು ನಿಮಿಷ ಸತ್ಯ ಆಯ್ತು ಸತ್ಯ ಹೇಳಿ ನಾನು ಇವತ್ತು ಬರ್ತೀನಿ ಸರ್ ನೀವು ಕರೆಯುವ ಕ್ಷೇತ್ರಕ್ಕೆ ನಾನು ಬರ್ತೀನಿ ಸರ್ ಒಂದು ಹೇಳಿ ಸರ್ ಆ ಧರ್ಮ ಸ್ಟುಡಿಯೋ ಅಲ್ಲ ಸರ್ ಯಾವ ಕ್ಷೇತ್ರ ಯಾವ ಪುಣ್ಯ ಶಕ್ತ ಅದಕ್ಕೆ ಬರ್ತೀನಿ ಸರ್ ಧರ್ಮಸ್ಥಳದಲ್ಲಿ ನೀವೆಲ್ಲ ಹೇಳ್ಬೇಕು ಇಲ್ಲಿ ಒಂದೇ ಒಂದು ಫಲ ಆಗಿಲ್ಲ ಇಲ್ಲಿ ಒಂದು ಅತ್ಯಾಚಾರ ಆಗಿಲ್ಲ ಯಾವುದೇ ಭೂಕ ಭೂಕಂಬಳಿಕೆ ಆಗಿಲ್ಲ ಅಂತ ಹೇಳಿ ಸರ್ ನಾನು ಹೇಳ್ತೇನೆ ಯಾಕೆ ಅಂತ ಹೇಳ್ತೀನಿ ಸರ್ ಇನ್ನೇನು ಬೇಕು ಸರ್ ಪ್ಲೀಸ್ ಮಾಧ್ಯಮದ ಗೌರವ ಉಳಿಸಿದೆ ನಾ ಅಷ್ಟೇ ಕೇಳ್ತಾ ಇರೋದು ಅಲ್ಲ ಇಡೀ ಕರ್ನಾಟಕ ರಾಜ್ಯ ಜನತೆಗೋಸ್ಕರ ಕೇಳ್ತಾ ಇದ್ವಿ ಓಕೆ ಇದು ಪಬ್ಲಿಕ್ ಇಂಪ್ಯಾಕ್ಟ್ ಜನಶಕ್ತಿಯೇ ನಿರ್ಣಾಯಕ